ಶ್ರೀ ಗುರು ಬಸವ ಲಿಂಗಾಯ ನಮಃ. ಗೊಂಡಿರುವಂಥ ಎಲ್ಲ ಶರಣ ತಂದೆ ತಾಯಿಗಳ ಪವಿತ್ರ ಆತ್ಮಕ್ಕೆ ಶರಣು ಶರಣಾರ್ಥಿಗಳು. ಇವತ್ತು ನಾನು ಅನುಭವ ನೀಡೋದಕ್ಕೆ ನನಗೆ ಕೊಟ್ಟಿರುವಂಥ ವಚನ ಚೆನ್ನಬಸವಣ್ಣವರ ವಚನ. ಚೆನ್ನಬಸವಣ್ಣವರ ವಚನ ಯಾವುದು ಅಂತಂದರೆ, ಬಯಸಿ ಬಂದುದು ಅಂಗಭೋಗ, ಬಯಸದೇ ಬಂದುದು ಲಿಂಗಭೋಗ. ಅಂಗಭೋಗ ಅನರ್ಪಿತ, ಲಿಂಗಭೋಗ ಪ್ರಸಾದ. ಬೇಕೆಂಬುದು ಕಾಯಗುಣ, ಬೇಡೆಂಬುದು ವೈರಾಗ್ಯ. ಬೇಕೆಂಬುದೂ ಅಲ್ಲ, ಬೇಡೆಂಬುದೂ ಅಲ್ಲ, ಈ ಉಭಯವನ್ನು ಅತಿಗಳೆದು ಭೋಗಿಸಬಲ್ಲಡೆ ಕೂಡಲ ಚನ್ನ ಸಂಗ ನಿಮ್ಮ ಶರಣನೆಂಬೆ. ಈ ಒಂದು ವಚನವನ್ನು ನಾವು ಓದಿದರೆ ಮೇಲ್ನೋಟಕ್ಕೆ ಒಬ್ಬ ಶರಣನ ಲಕ್ಷಣಗಳನ್ನು ಇದು ತಿಳಿಪಡಿಸ್ತದೆ. ವಚನ ಹೇಗೆ ತನ್ನ ಒಂದು ಒಳಗೆ ಹಿಡಿದುಕೊಟ್ಟಿರುವಂಥ ಅರ್ಥವನ್ನು ಬಿಚ್ಕೊಳ್ತಾ ಹೋಗ್ತದೆ ಅಂದರೆ, ಶರಣ ಅಂತಂದರೆ ಹೇಗಿರಬೇಕು ಅನ್ನೋದನ್ನು ಇದು ತೋರಿಸ್ಕೊಡ್ತಾ, ಶರಣ ಅಂದರೆ ಏನು, ಶರಣ ಅನ್ನುವಂಥ ಪದ ಎಲ್ಲಿ ಹುಟ್ಕೊಳ್ತು, ಶರಣ ಅನ್ನುವಂತಹದ್ದು ನಮ್ಮ ವಚನ ಪರಂಪರೆ ಒಳಗಡೆ ಯಾವ ಹಂತದಲ್ಲಿ ಬರ್ತಾ ಇದೆ. ನಾವೆಲ್ಲ ಸಾಮಾನ್ಯವಾಗಿ ಎಲ್ಲರಿಗೂ ಶರಣ ಅಂತ ಬಳಸ್ತೀವಿ. ನಾವು ಬಳಸುವಂತಹ ಶರಣ ಪದ ನಿಜವಾಗಿಯೂ 12ನೇ ಶತಮಾನದ ಆ ಬಸವಾದಿ ಶರಣರ ಆಶಯದ ಶರಣಕ್ಕೆ ಸರಿ ಹೊಂತೈತೆ ಅನ್ನೋದ್ರ ಬಗ್ಗೆ ಜಿಜ್ಞಾಸೆ ಮಾಡೋದಕ್ಕೆ ನಾನು ಕೆಲವು ಸಮಯವನ್ನು ತಮ್ಮ ಜೊತೆಗೆ ತೆಗೆದುಕೊಳ್ತೇನೆ. ಇಲ್ಲಿ ಚನ್ನಬಸವಣ್ಣನವರು ಅಂತಂದಾಗ ಆ 12ನೇ ಶತಮಾನದ ಆ ಅನುಭವ ಮಂಟಪದ ಒಂದು ಚೌಕಟ್ಟು, ಅಂದರೆ ಈ ವಿಷಯ ಬಿಟ್ಟು ಹೋಗಿ ಚರ್ಚೆಗೆ ನಿಲ್ಲಬಾರ್ದು ಅನ್ನೋದಕ್ಕೆ ಆ ವಿಷಯಾಂತರ ಆಗದಿರೋ ಹಾಗೆ ಎಲ್ಲ ಶರಣರನ್ನು ಬಂಧಿಸಿ ಇಡುವಂತಹ ಒಬ್ಬ ಅವಿರಳ ಜ್ಞಾನಿ ಯಾರು ಅಂತಂದರೆ ಚನ್ನಬಸವಣ್ಣವರು. ವಯಸ್ಸಿನಲ್ಲಿ ಭಾಳ ಚಿಕ್ಕವರು, ಬಸವಣ್ಣವರ ಅಳಿಯ. ಬಸವಣ್ಣವರ ವಿಚಾರಗಳು, ಅಲ್ಲಮ ಪ್ರಭುಗಳ ವಿಚಾರಗಳು, ಇವುಗಳೆಲ್ಲವನ್ನು ಮೀರಿದಂತಹ ಜ್ಞಾನಿ ಚನ್ನಬಸವಣ್ಣವರಾಗಿದ್ದರು. ಅದಕ್ಕೆ ಕಾರಣ ಅಂತಂದರೆ ಬಸವಣ್ಣವರು ಅಕ್ಕ ನಾಗಾಂಬಲಿಕೆ ಅವರು ಗರ್ಭ ಧರಿಸಿದಾಗ ಆ ಗರ್ಭಕ್ಕೆ ಆ ಸಂಸ್ಕಾರವನ್ನು ಕೊಟ್ಟಿದ್ದರು. ಹೇಗೆ ನಾವು ಮಹಾಭಾರತದೊಳಗೆ ಅಭಿಮನ್ಯುವಿಗೆ ಕೃಷ್ಣ ಚಕ್ರವ್ಯೂಹ ಭೇದಿಸೋದನ್ನು ಹೇಗೆ ಅವನು ಹೊಟ್ಟೆಯೊಳಗಿದ್ದಾಗ ಬೋಧನೆ ಮಾಡ್ತಾ ಇದ್ದಾಗ ಆ ಹೊಟ್ಟೆಯೊಳಗಿರುವಂಥ ಮಗು ಅದನ್ನು ಆಲಿಸ್ತಿತ್ತು ಅಂತ ನಾವೇನು ಕೇಳ್ತೀವಲ್ಲ, ಹಾಗೆ ಚನ್ನಬಸವಣ್ಣವರು ಅಕ್ಕನಾಗಲಾಂಬಿಕೆಯ ಗರ್ಭದಲ್ಲಿದ್ದಾಗನೇ ಈ ಸಂಸ್ಕಾರವನ್ನು ಬಸವಣ್ಣವರು ಆ ಗರ್ಭಕ್ಕೆ ನೀಡಿದರು. ಆ ಕಾರಣಕ್ಕಾಗಿಯೇ ಚನ್ನಬಸವಣ್ಣವರು ಅಂತಹ ಅವಿರಳ ಜ್ಞಾನಿಯಾಗಿ ಉದಯಿಸಿದರು. ಅವರು ಅನುಭವ ಮಂಟಪದಲ್ಲಿ ಶರಣ ಅನ್ನುವಂಥ ವಿಷಯದ ಬಗ್ಗೆ ಚರ್ಚೆಗೆ ಬಂದಾಗ ಈ ಮಾತನ್ನು ಹೇಳ್ತಾರೆ.
ಇಲ್ಲಿ ಅಂಗ ಮತ್ತು ಲಿಂಗ ಅನ್ನುವಂಥ ಎರಡು ಉಪಮೇಯಗಳನ್ನು ತೆಗೆದುಕೊಂಡು ಶರಣ ಅನ್ನುವಂಥ ಪದಕ್ಕೆ ಅವರು ಜೋಡಿಸ್ತಾರೆ. ಅಂಗ ಅಂತಂದರೆ ನಮ್ಮ ಕಣ್ಣಿಗೆ ಕಾಣ್ತಾ ಇರುವಂಥ ದೇಹ, ನಾವೆಲ್ಲ ಅಂಗಧಾರಿಗಳು. ಈ ಅಂಗಧಾರಿಗಳು ಲಿಂಗಧಾರಿಗಳಾಗಬೇಕು ಅನ್ನುವಂಥ ತುಡಿತ 12ನೇ ಶತಮಾನದ ಬಸವಣ್ಣ ಅವರ ಆದಿಯಾಗಿ ಎಲ್ಲ ಶರಣರ ಒಂದು ಆಶಯ ಆಗಿತ್ತು. ನಾವೇನು ದೇಹದ ಧರಿಸಿವಲ್ಲ, ಈ ದೇಹ ಮಾತ್ರ ನಾವಲ್ಲ, ಈ ದೇಹದ ಆಚೆ ಒಂದು ಚೇತನ ಐತಿ, ಅದು ನಾವು. ಎಷ್ಟು ದುರಂತ ಅಂತಂದರೆ ನಾವ್ಯಾರೂ ಆ ಚೇತನದ ಬಗ್ಗೆ ಚಿಂತನೆ ಮಾಡ್ತಾ ಇಲ್ಲ. ನಾವಷ್ಟೇ ಅಲ್ಲ, ಪ್ರತಿ ವರ್ಷ ಈ ಭೂಮಿ ಮೇಲೆ 134 ಬಿಲಿಯನ್ ಮನುಷ್ಯರು ಹುಟ್ಟುತ್ತಾರೆ, 94 ಬಿಲಿಯನ್ ಮನುಷ್ಯರು ತೀರ್ಕೋತಾರೆ. ಅಂದರೆ 134 ಮಿಲಿಯನ್ ಜೀವಿಗಳೊಳಗಡೆ ನಾವು ಒಬ್ಬರು. ಈ 134 ಮಿಲಿಯನ್ ಏನು ಜೀವಿಗಳು ಜನಿಸ್ತೀವಲ್ಲ ನಾವು ಮನುಷ್ಯರು, ನಾವು ಯಾರು ಅನ್ನೋದ್ರ ಬಗ್ಗೆ ನಾವು ಯಾರು ಚಿಂತನೆ ಮಾಡಲ್ಲ. ಬೆರಳೆಣಿಕೆಯೊಳಗೆ ಮಾತ್ರ ಜಗತ್ತಿನ ಅಲ್ಲೆಲ್ಲೆಲ್ಲೆಲ್ಲಿ ಭಾಗದಲ್ಲಿ ಕೆಲವು ದಾರ್ಶನಿಕರು ಮಾತ್ರ ಚಿಂತನೆ ಮಾಡ್ತಾರೆ. ನಾನು ಯಾರು, ನನ್ನ ಮೂಲ ಯಾವುದು, ನಾನು ಕೇವಲ ಅಂಗನ, ನಾನು ಅಂತಂದರೆ ಬರೀ ಕಣ್ಣಿಗೆ ಕಾಣ್ತಿರುವಂಥ ದೇಹನ ನಾನ, ಇದರ ಆಚೆ ಏನೋ ಇರ್ಬೋದಲ್ಲ ಅನ್ನೋದನ್ನು ಚಿಂತನೆ ಮಾಡೋದನ್ನು ನಾವೇನು ಕರಿತೀವಿ ಅಂದರೆ ದರ್ಶನ ಅಂತ ಕರಿತೀವಿ. ನಾನು ಯಾರು ಅನ್ನೋದನ್ನು ನನಗೆ ತೋರಿಸ್ಕೊಡ್ಬೇಕಲ್ಲ, ಅದಕ್ಕೆ ದರ್ಶನಗಳು ಅಂತ ಕರೀತಾರೆ. ಈ ಜಗತ್ತಿನ ಮೇಲೆ ಅನೇಕ ದರ್ಶನಗಳು ಬಂದಿದ್ದಾವೆ. ನಾಗರಿಕತೆ ಕಾಲದಿಂದ ಹಿಡ್ಕೊಂಡು ಇಲ್ಲಿವರೆಗೂ ಸಹ ಅನೇಕ ಜನ ದಾರ್ಶನಿಕರು ಬಂದು ಹೋಗಿದ್ದಾರೆ, ನೀನು ಯಾರು ಅಂತ ತಿಳಿಸ್ಕೊಡೋದಕ್ಕೋಸ್ಕರವಾಗಿ. ಆದರೆ 12ನೇ ಶತಮಾನದಲ್ಲಿ ಬಸವಾದಿ ಶರಣರು ಏನಿದ್ರಲ್ಲ, 770 ಅಮರಗಣಗಳು, ಲಕ್ಷದ ಮೇಲೆ 96,000 ಶರಣರಂತ ಏನಿದ್ರಲ್ಲ, ಅವರೆಲ್ಲರೂ ಸಹ ತಾವ್ಯಾರು ಅನ್ನೋದನ್ನು ತಿಳ್ಕೊಂಡಿದ್ರು. ಅಷ್ಟೇ ಅಲ್ಲ, ನಮಗೂ ನಾವು ಯಾರು ಅಂತ ತಿಳ್ಕೊಳೋದಕ್ಕೆ ಸಹಾಯ ಆಗಲಿ ಅಂತ ತಿಳ್ಕೊಂಡು ವಚನಗಳನ್ನು ಬರೆದು ಕೊಟ್ಟರು. ಆ ವಚನಗಳನ್ನು ಓದೋದ್ರ ಮೂಲಕವಾಗಿ ನಾವು ಯಾರು ಅಂತ ತಿಳ್ಕೊಬೇಕು. ಈಗ ನೋಡ್ರಿ, ಈ ಸೃಷ್ಟಿ ಒಳಗಡೆ ಪ್ರಕೃತಿನೇ ನಮಗೆಲ್ಲ ಉತ್ತರ ಕೊಡ್ತೈತಿ. ಒಂದು ಬೀಜ ಭೂಮಿ ಮೇಲೆ ಹಾಕಿಬಿಟ್ರೆ, ಅದಕ್ಕೆ ಸಂಸ್ಕಾರ ಕೊಟ್ಟರೆ ಆ ಬೀಜ ಏನಾಗುತ್ತಪ್ಪ ಅಂದ್ರೆ ತನ್ನೊಳಗಡೆ ಇರುವಂಥ ಚೇತನ, ಆ ದೊಡ್ಡ ಆಲದ ಮರ ಆಗುವಂಥ ಶಕ್ತಿ ಆ ಚಿಕ್ಕ ಸಾಸಿವೆ ಕಾಳಿನಕ್ಕಿಂತ ಚಿಕ್ಕದಿರುವಂಥ ಬೀಜದೊಳಗೆ ಅಡಗಿರ್ತೈತಿ. ಆ ಬೀಜದ ನೋಡಿದ್ರೆ ನಮಗೆ ಆ ಗಿಡ ಕಾಣಿಸಲ್ಲ. ಆ ಬೀಜವನ್ನು ನಾವು ಭೂಮಿಗೆ ಹಾಕಿದೇವು ಅಂದ್ರೆ ಭೂಮಿಯೊಳಗಡೆ ಆ ನೀರು, ಗೊಬ್ಬರ, ಬೆಳಕು, ಸಂಸ್ಕಾರ ಕೊಟ್ಟೆವು ಅಂದರೆ ಆ ಬೀಜದೊಳಗಿರುವಂಥ ಮರ ಪ್ರಕಟ ಆಗ್ತೈತಿ. ಅಷ್ಟೇ ಅಲ್ಲ, ಆ ಮರ ತನ್ನಂತಹ ಲಕ್ಷ ಬೀಜಗಳನ್ನು ಮತ್ತೆ ಹುಟ್ಟಿಸ್ತೈತಿ. ಮರ ಅಳದು ಹೋಗ್ತೈತಿ, ಬೀಜ ಮತ್ತೆ ಭೂಮಿ ಬೀಳ್ತಾವು, ಮತ್ತೆ ಅದರೊಳಗಡೆಯಿಂದ ಮರ ಏಳ್ತೈತಿ. ಈ ಪ್ರಕ್ರಿಯೆ ನಮ್ಮ ಕಣ್ಣೆದುರಿಗೆ ಕಾಣ್ತಾ ಇರುವಂಥ ಒಂದು ಸತ್ಯ ಇದು. ಇದು ಮರಗಳಿಂದ ನಾವು ನೋಡಿ ಕಲಿತೀವಿ. ಹಾಗೇನೆ ನಾವು ಸಹ ಬೀಜ ರೂಪದಲ್ಲೇ ಭೂಮಿಗೆ ಬಂದಿದ್ದೀವಿ.
ನಮ್ಮೊಳಗಡೆನೂ ಆ ಬೀಜ ಯಾವುದು ಅಂತಂದ್ರೆ ನಾವು ಆ ದೇವನ ಸ್ವರೂಪದ ಬೀಜಗಳು. ನಾವು ನಮ್ಮೊಳಗಡೆ ಅಂಥ ಒಂದು ಶಕ್ತಿ ಅದ. ಆ ಶಕ್ತಿಗೇನೆ ಏನಂತ ಕರೆದ್ರಪ್ಪ ಅಂದ್ರೆ ಲಿಂಗ ಅಂತ ಕರೆದ್ರು. ಆ ಬೀಜ ಯಾವುದೇ ಸಂಸ್ಕಾರ ಇರ್ಲಾರ್ದನೆ ಹಾಗೇ ಒಂದು ಕಡೆ ಬಿತ್ತಪ್ಪ ಅಂತಂದರೆ ಅದು ಹುಳ ತಿಂದು ನಾಶವಾಗಿ ಹೋಗಿಬಿಡ್ತೈತಿ. ಆ ಬೀಜದ ಉಗಮದ ಉದ್ದೇಶ ನಾಶ ಆಗೋದಲ್ಲ, ತನ್ನಂತಹ ಸಾವಿರಾರು ಬೀಜಗಳನ್ನು ಹುಟ್ಟು ಹಾಕೋದು ಅದರ ಉದ್ದೇಶ ಇರ್ತೈತಿ. ಹಾಗೆ ನಾವುಗಳೆಲ್ಲ ಈ ಭೂಮಿಗೇನು ಬಂದಿದ್ದೀವಲ್ಲ, ನಮ್ಮ ಉದ್ದೇಶ ಆ ನುಸಿ ಹತ್ತಿನೋ ಅಥವಾ ಒಡೆದು ಹೋಗುವಂಥ ಬೀಜದ ರೀತಿ ನಮ್ಮ ಜೀವನ ಅಲ್ಲ. ನಮ್ಮೊಳಗಡೆ ಆ ಬೀಜದೊಳಗಡೆ ಹೇಗೆ ಮರ ಅಡಗೈತಲ್ಲ, ಹಂಗೆ ನಮ್ಮೊಳಗಡೆ ಆ ದೇವನ ಒಂದು ಚೇತನ ಅಡಗೈತಿ. ಹೊರಗಡೆ ಇರುವಂಥ ಚೇತನಕ್ಕೆ ನಾವು ಪರಮಾತ್ಮ ಅಂತ ಕರಿತೀವಿ, ನಮ್ಮೊಳಗಡೆ ಇರೋ ಚೇತನಕ್ಕೆ ಆತ್ಮ ಅಂತ ಕರಿತೀವಿ. ಈ ಆತ್ಮಕ್ಕೆ ಆ ಪರಮಾತ್ಮನ ಅರಿವನ್ನು ಉಂಟು ಮಾಡೋದಕ್ಕೋಸ್ಕರವಾಗಿ ಸಂಸ್ಕಾರ ಅನ್ನೋದು ಬೇಕಾಗ್ತೈತಿ. ಆ ನಮ್ಮೊಳಗಡೆ ಅಂಥ ಒಂದು ಚೇತನ ಶಕ್ತಿ ಐತಿ ಅಂತ ತಿಳಿಸ್ಕೊಡುವಂಥವ್ರಿಗೆ ನಾವು ಗುರು ಅಂತ ಕರಿತೀವಿ. ಅಂತಹ ಚೇತನ ಶಕ್ತಿ ನಮ್ಮೊಳಗಡೆ ಐತಿ, ಅದನ್ನು ನೀ ಪ್ರಕಟ ಮಾಡು, ನಿನ್ನಿಂದ ಅದರಿಂದ ಸಾಕಷ್ಟು ಮತ್ತು ಆ ಪರಮಾತ್ಮನ ಅಂಶವನ್ನು ನೀನು ಉಂಟು ಮಾಡಬಹುದು ಅಂತ ತಿಳಿಸ್ಕೊಡುವಂಥದ್ದಕ್ಕೆ ನಾವು ಜ್ಞಾನ, ಅರಿವು ಅಂತ ಕರಿತೀವಿ. ಇಂಥದನ್ನು ಪಡಿಬೇಕಾಗಿರೋದು ನಮ್ಮ ಜೀವನದ ಮುಖ್ಯ ಉದ್ದೇಶ. ಇದನ್ನು ಬಿಟ್ಕೊಟ್ಟು ನಾವು ಈ ಭೂಮಿಗೆ ಬಂದ ಮೇಲೆ ಇಲ್ಲಿರುವಂತಹ ಅನೇಕ ಆಸೆ ಆಕಾಂಕ್ಷೆಗಳು, ಲೋಭ ಮೋಹ ಅವಕ್ಕೆ ಅಂಟ್ಕೊಂಡು ನಾನು ಯಾರು ಅನ್ನೋದು ಮರೆತು ಬಿಡ್ತೀವಿ. ನಾವು ಸಹ ಇತರೆ ಪ್ರಾಣಿಗಳ ಹಾಗೆ ಇಲ್ಲಿ ಬದುಕ್ತೀವಿ, ನಮ್ಮಂತಹ ಮಕ್ಕಳನ್ನು ಹಡಿತೀವಿ, ಅವ್ರಿಗೆ ಒಂದಿಷ್ಟು ಏನೋ ಉಪಜೀವನಕ್ಕೆ ಇಡ್ತೀವಿ, ನಾವು ಬಿಟ್ಟು ಹೋಗಿಬಿಡ್ತೀವಿ. ಇದು ಸುಮಾರು ಕಾಲಗಳಿಂದ ನಡೆದು ಬಂದಿರುವಂಥ ಒಂದು ಭೂಮಿ ಮೇಲೆ ಪದ್ಧತಿ. ಇದು ತಪ್ಪು ಅಂತ ತಿಳ್ಕೊಂಡು ಅಂಗ ಮತ್ತು ಲಿಂಗ ಬೇರೆ ಬೇರೆ ಐತಿ, ನೀವು ಅಂಗಧಾರಿಗಳಲ್ಲ, ನೀವು ಲಿಂಗಧಾರಿಗಳು ಅಂತ ತಿಳಿಸ್ಕೊಡೋದಕ್ಕೋಸ್ಕರವಾಗಿಯೇ ಬಸವಾದಿ ಶರಣರ ವಚನಗಳನ್ನು ಬರೆದ್ರು. ಇಷ್ಟೆಲ್ಲ ಪೀಠಿಕೆ ನಿಮ್ಗೆ ಯಾಕೆ ಇಟ್ಟಿನಿ ಅಂದರೆ ಈ ವಚನದ ಪ್ರಾರಂಭದ ಸಾಲ ಅದೇ ಹೇಳ್ತೈತಿ. ಏನು ಅಂತಂದರೆ, ಬಯಸಿ ಬಂದುದು ಅಂಗಭೋಗ, ಬಯಸದೇ ಬಂದದು ಲಿಂಗಭೋಗ. ನಾವು ಈ ಮನುಷ್ಯರಾಗಿ ಹುಟ್ಟಿವಿ, ಮನುಷ್ಯರಾಗಿಯೇ ಇರಬೇಕು ಅಂತೇನು ಬಯಸ್ತೀವಲ್ಲ, ಇದು ಅಂಗಭೋಗ. ಇದು ಶಾಶ್ವತ ಅಲ್ಲ. ಇದು ಹಸಿವು ಆಗ್ತದೆ, ಅದಕ್ಕೆ ಆಹಾರ ಫೀಡ್ ಮಾಡ್ತೀರಿ, ಮತ್ತು 3 ತಾಸಾಗಿ ಮತ್ತೆ ಹಸಿವಾಗುತ್ತೆ, ಮತ್ತೆ ಆಹಾರ ಫೀಡ್ ಮಾಡ್ತೀರಿ. ಇದು ಎಲ್ಲಿ ತನಕ? ಇದು ಸಾಯೋ ತನಕ ಅದಕ್ಕೆ ಆಹಾರ ಫೀಡ್ ಮಾಡೋದು ಆಯಿತು. ಇದು ಅಂಗಭೋಗ. ಅಂಗಭೋಗ ಅನರ್ಪಿತ ಅಂತ ಹೇಳ್ತಾರೆ. ಅದು ಸಾಕು ಅನಿಸೋದಿಲ್ಲ, ಅದು ದೇವನಿಗೆ ಮುಟ್ಟುದಿಲ್ಲ. ಅದು ನೀವು ತಿಂದಿದ್ದು ನಿಮ್ಮ ದೇಹಕ್ಕೆ ಅಷ್ಟ. ಅದು ದೇವನಿಗೆ ಅರ್ಪಿತ ಆಗುವಂಥದ್ದು ಯಾವುದು ಅಂದ್ರೆ ಅರಿವು.
ಜ್ಞಾನ. ನನ್ನೊಳಗಡೆ ಅಂಥ ಚೇತನ ಶಕ್ತಿ ಐತಿ, ನಾನು ಆ ಶಕ್ತಿಯ ಮೂಲಕವಾಗಿ ನಿನ್ನನ್ನು ನಾನು ತಲುಪ್ತೀನಿ, ನೀನೇ ನಾನು ಅನ್ನುವಂಥ ಅರಿವು ನಾವು ಇಟ್ಕೊಳ್ತೀನಿ. ಅದನ್ನು ವಚನಕಾರ ಭಾಳ ಸ್ಪಷ್ಟವಾಗಿ ಹೇಳ್ತಾರೆ. ನನ್ನೊಳಗಡೆ ಇರುವಂಥದ್ದಕ್ಕೆ ಆ ಲಿಂಗಕ್ಕೆ ಪ್ರಾಣಲಿಂಗ ಅಂತ ಕರೀತಾರೆ. ಹೊರಗಡೆ ಇದ್ದುಕೊಂಡು ಎಲ್ಲವನ್ನು ಸಲುತ್ತಾ ಇದೆಯಲ್ಲ, ಅದಕ್ಕೆ ಮಹಾಲಿಂಗ ಅಂತ ಕರೀತಾರೆ. ಎಂಥ ದುರಂತ ಆಯಿತು ಅಂದರೆ, ನನ್ನೊಳಗಡೆ ಇರುವಂತಹದ್ರ ಚೇತನ ಅದು ಅದು ಪ್ರತಿರೂಪ ಅದು. ಹೇಗೆ ಒಂದು ಸೂರ್ಯ, ನಾವು ಭೂಮಿ ಮೇಲೆ ಒಂದು 10-20 ಪಾತ್ರೆಯೊಳಗೆ ನೀರು ತುಂಬಿಟ್ರೆ ಆ ಎಲ್ಲ ಪಾತ್ರೆಯೊಳಗೂ ಸೂರ್ಯನ ಬಿಂಬ ಕಾಣಿಸ್ತೈತಿ. ಆದರೆ ಎಲ್ಲ ಪಾತ್ರೆಗಳು ಕಾಣುವಂಥ ಬಿಂಬ ಮೂಲ ಯಾವುದಂದ್ರೆ ಒಂದೇ ಒಂದು ಸೂರ್ಯ. ಹಾಗೆ ನಾವೆಲ್ಲವೂ ಸಹ ಪಾತ್ರೆಗಳೊಳಗೆ ತುಂಬಿಟ್ರಂಥ ನೀರಿನಂಗೆ ನಮ್ಮೊಳಗಡೆ ಇರುವಂಥ ಚೇತನ, ಆ ಮೇಲಿರುವಂಥ ಚೇತನ ಒಂದೇ. ಅದಕ್ಕೋಸ್ಕರವಾಗಿಯೇ ಒಬ್ಬೊಬ್ಬರು ನೋಡಿದ್ರೆ ಯಾರೂ ಭಿನ್ನವಾಗಿ ನಮಗೆ ಗೋಚರಿಸಬಾರ್ದು. ಅದು ಶರಣನ ಲಕ್ಷಣ. ಗಂಡು ಹೆಣ್ಣು ಅಂತ ಭೇದ ಭಾವ ಕಾಣಬಾರ್ದು, ಪಶು ಪಕ್ಷಿಗಳು ಅಂತ ಭೇದ ಭಾವ ಕಾಣಬಾರ್ದು. ಯಾಕಂದ್ರೆ ಅದರೊಳಗಿರುವಂಥ ಚೇತನ ನನ್ನೊಳಗೆ ಚೇತನ ಒಂದೇ ಅಲ್ಲ. ಅದಕ್ಕೆ ಬಸವಣ್ಣವ್ರು ಹೇಳಿದರು, ಎತ್ತ ನೋಡಿದತ್ತ ನೀನೇ ದೇವ, ಸಕಲದ ವಿಸ್ತಾರ ರೂಹು ನೀನೇ ದೇವ, ವಿಶ್ವತೋ ಚಕ್ಷು ನೀನೇ ದೇವ, ವಿಶ್ವತೋ ಬಾಹು ನೀನೇ ದೇವ, ಕೂಡಲ ಸಂಗಮ ದೇವ ಅಂತ. ಎಲ್ಲ ಕಡೆಯೂ ಇರೋದಂಥ ಅದೇ ಚೈತನ್ಯನೇ. ಆ ಶಕ್ತಿ ಯಾವ ರೂಪದೊಳಗೆ ಐತಪ್ಪ ಅಂತಂದರೆ, ನಾವು ಏನು ಮಾಡಿದೀವಿ ಅಂದರೆ ಅದನ್ನು ಅರ್ಥಕೊಳ್ಳೋದಕ್ಕೆ ಸಾಧ್ಯ ಆಗಲಾರ್ದಕ್ಕೆ ನಮ್ಮಂತಹದ್ದೇ ಒಂದು ಶಕ್ತಿ ಐತಿ ಮ್ಯಾಲೆ ಅಂತ ತಿಳ್ಕೊಂಡಿವಿ. ಅದಕ್ಕೆ ನಮ್ಮಂಥ ಆಕಾರನ ಕೊಟ್ಟಿವಿ, ನಮ್ಮಂಗೆ ಮನುಷ್ಯ ರೂಪನೇ ಕೊಟ್ಟಿವಿ, ನಮ್ಮಂತೆ ಸಂಸಾರವನ್ನು ಜೋಡಿಸಿದ್ದೀವಿ. ನಮಗೆ ಹೆಂಡ್ರ ಮಕ್ಕಳು ಅಂದ್ರೆ ಅದಕ್ಕೂ ದೇವ್ರಿಗೆ ಹೆಂಡ್ರ ಮಕ್ಕಳು ಮಾಡಿದ್ವಿ. ನಮಗೆ ಮನೆ ಐತಪ್ಪ ಅಂದ್ರೆ ದೇವ್ರಿಗೆ ಒಂದು ಆಶ್ರಯ ಗುಡಿ ಕಟ್ಟಿದ್ದೀವಿ. ನಾವು ನಮ್ಮ ಲೆವೆಲಿಗೆ ದೇವ್ರನ್ನ ತಂದೀವಿ ವಿನ ದೇವ್ರ ಲೆವೆಲಿಗೆ ನಾವು ಹೋಗಲಿಲ್ಲ. ಇದು ದುರಂತ. ಹೀಗೆ ಆಧ್ಯಾತ್ಮ ಅನ್ನುವಂಥದ್ದು ಏನಪ್ಪ ಅಂತಂದರೆ ನಾನ್ಯಾರು ಅನ್ನೋದನ್ನು ತಿಳ್ಕೊಳ್ಳುವಂಥದ್ದು. ಈ ನಾನ್ಯಾರು ಅನ್ನುವಂಥದ್ದು ತಿಳ್ಕೊಂಡಿವಪ್ಪ ಅಂದರೆ ಎತ್ತ ನೋಡಿರ್ತೈತಿ ಎಲ್ಲ ಕಡೆಯೂ ಶಿವಸ್ವರೂಪ ಕಾಣ್ತೈತಿ. ಅದಕ್ಕೆ ಒಂದು ಕಡೆ ಹೇಳ್ತಾರೆ ದಾರ್ಶನಿಕರು, ಸಾರೇ ಚೆಲ್ಲಿದೆ ಮುಕುತಿ, ಗುರು ತೋರಿಸದಲ್ಲದೆ ಕಾಣಿಸದಣ್ಣ. ಎಲ್ಲ ಕಡೆ ಐತದು ಶಕ್ತಿ. ಆ ಶಕ್ತಿಯನ್ನು ನಾವು ಕಾಣಬೇಕು. ಅದನ್ನು ಶಕ್ತಿ ಅಂತ ಅಷ್ಟೇ ನಾವು ನೋಡ್ಕೋಬೇಕು. ಆ ಶಕ್ತಿಗೆ ಯಾವ ರೀತಿ ಐತಪ್ಪ ಅಂದ್ರೆ ಅದು ವಿದ್ಯುತ್ ಶಕ್ತಿ ಇದ್ದಂಗೆ. ನೀವು ವಿದ್ಯುತ್ ಶಕ್ತಿ ಮುಂದೆ ನಿಂತ್ಕೊಂಡು ಕೈ ಮುಕ್ಕೊಂಡು ನನಗೆ ಅದನ್ನು ಕೊಡು ಇದು ಕೊಡೋರು ಅದಕ್ಕೇನು ಕೇಳ್ತೈತಿ, ಅದಕ್ಕೇನು ತಿಳಿತೈತಿ? ಅದು ಕೊಡುವಂಥದ್ದು ಸಾಮರ್ಥ್ಯ ಅದಕ್ಕಿಲ್ಲ. ಕೊಡುವಂಥ ಸಾಮರ್ಥ್ಯ, ಬೇಡುವಂಥ ಸಾಮರ್ಥ್ಯ ಇರೋದು ಮನುಷ್ಯನಿಗೆ ಮಾತ್ರ. ಅದಕ್ಕೆ ಅಲ್ಲಂ ಪ್ರಭುಗಳು ಹೇಳಿದರು, ನಾ ದೇವನಲ್ಲದೆ ನೀ ದೇವನೇ, ಹಸಿದವರಿಗೆ ನಾನು ಓಗರವನ್ನೆಕ್ಕಿವೆ, ಕೃಷಿಯಾದವರಿಗೆ ನೀರು ಕೊಡ್ತೀನಿ, ನಾ ದೇವ ಕಾಣ ನೀ ದೇವನಲ್ಲ ಅಂತ ಹೇಳಿದ್ರು. ಅಂದರೆ ಅದು ಮನೋಸಂಕಲ್ಪ ಏನು ಮಾಡ್ಕೋತೀವಿ ಅದು ಈಡೇರ್ತೈತೆ ಅಷ್ಟೇ. ಸಮಗ್ರವಾಗಿ ವಚನ ನಾವು ನೋಡಿದೆವು ಅಂದರೆ ಎಲ್ಲ ವಚನಕಾರರ ಮುಖ್ಯ ಉದ್ದೇಶ ಇಷ್ಟೇ, ನೀನು ಆ ದೈವ ಶಕ್ತಿಗಿಂತ ಭಿನ್ನ ಅಲ್ಲ, ನಿನ್ನೊಳಗಡೆ ಆ ಶಕ್ತಿ ಅಡಗೈತಿ. ಇಲ್ಲಿ ಹೇಳ್ತದೆ ವಚನದ ಒಂದನೇ ಸಾಲಿನೊಳಗೆ ಹೇಳ್ತದೆ, ಬಯಸಿ ಬಂದುದು ಅಂಗಭೋಗ, ಬಯಸದೇ ಬಂದುದು ಲಿಂಗಭೋಗ.
ನೀನು ಈ ಭೂಮಿ ಮೇಲೆ ಹುಟ್ಟಬೇಕಂತ ನೀವೇನು ಬಯಸಿಲ್ಲ, ಅದು ಲಿಂಗದ ಸಂಕಲ್ಪ. ಅದು ನಾನು ಮನುಷ್ಯನಾಗಿ ಹುಟ್ಟಬೇಕು, ನಾನು ಇಂಥವ್ರ ಮನ್ಯಾಗ ಹುಟ್ಟಬೇಕು, ನನಗೆ ಇಂಥವರೇ ಸಂಬಂಧಿಕರಾಗಬೇಕು, ನನಗೆ ಇಂಥವಕ್ಕೆ ಹೆಂಡತಿ ಸಿಗಬೇಕು, ಇವನೇ ನನಗೆ ಗಂಡ ಸಿಗಬೇಕು ಅನ್ನುವಂಥದ್ದು ಅದು ನಂದು ವಿಚಾರ ಅಲ್ಲ. ಅದು ಲಿಂಗ ಭೋಗ. ಅದನ್ನು ಕೊಡುವಂಥದ್ದು ಎಲ್ಲ ಲಿಂಗ ಕೊಡ್ತೈತಿ. ನನಗೆ ಇದೇ ವಯಸ್ಸಿಗೆ ಇದೇ ಜ್ಞಾನ ಬರಬೇಕನ್ನುವಂಥದ್ದು ನನಗಲ್ಲ, ಅದು ಲಿಂಗ ಸಂಕಲ್ಪ. ಅದು ಏನಪ್ಪ ಅಂತಂದ್ರೆ ಪರ್ಮನೆಂಟ್. ಅದು ನಾನೇನಾದರೂ ಮಾಡ್ತಾಯಿದ್ರೆ ಅದು ಅಂಗಭೋಗ. ಅಂಗಭೋಗ ಅನರ್ಪಿತ, ಲಿಂಗಭೋಗ ಪ್ರಸಾದ. ನನಗೆ ನಾನೇನು ಸ್ವೀಕಾರ ಮಾಡ್ತೀನಲ್ಲ ಇದು ದೇವನಿಗೆ ತಲುಪುವುದಲ್ಲ. ದೇವನಿಗೆ ಯಾವುದು ತಲುಪ್ತದಪ್ಪ ಅಂತಂದ್ರೆ ಅವ್ರು ಹೇಳ್ತಾರೆ ಲಿಂಗಭೋಗ. ಅದಕ್ಕೆ ಹೇಳ್ತಾರೆ ಬಸವಣ್ಣವ್ರ ಒಂದು ವಚನದಲ್ಲಿ ಹೇಳ್ತಾರಲ್ಲ, ಮೌನದಲ್ಲಿ ಉಂಬುವುದು ಆಚಾರವಲ್ಲ, ತುತ್ತಿಗೊಮ್ಮೆ ಶಿವ ಶಿವ ಎಂದು ಸ್ವೀಕಾರ ಮಾಡಿದ್ರೆ ಅದು ಲಿಂಗಕ್ಕೆ ಅರ್ಪಿಸ್ತದ ಅಂತೇಳಿ. ಅಂದರೆ ನಮ್ಮ ನೋಟ, ನಮ್ಮ ನಡೆ, ನಮ್ಮ ನುಡಿ ಎಲ್ಲವೂ ಸಹ ಲಿಂಗ ಸ್ವರೂಪಿ ಆದಾಗ ಅದು ಲಿಂಗಕ್ಕೆ ಪ್ರಸಾದ ಆಗ್ತದೆ. ಪ್ರಸಾದ ಅಂತಂದ್ರೆ ವಸ್ತು ಅಲ್ಲಂತಲ್ಲ, ಭಾವ ಅದು. ಪ್ರಸಾದ ಅನ್ನುವಂಥದ್ದು ಭಾವ ಅದು. ನನ್ನೊಳಗಡೆ ನಾನು ಯಾರ ಬಗ್ಗೆ ವಿಚಾರ ಮಾಡ್ತೀನಿ ಅದ್ರದ್ದು ಒಳ್ಳೆಯ ವಿಚಾರ ಮಾಡಿದ್ರೆ ಅದು ಒಂದು ಪ್ರಸಾದ ರೂಪದಾಗಿ ಪರಿವರ್ತನೆ ಆಗ್ತದೆ. ಅದಕ್ಕೆ ಇಲ್ಲಿ ಅನರ್ಪಿತ ಮತ್ತು ಅರ್ಪಿತ ಅನ್ನುವಂಥದ್ದನ್ನು ಎರಡನ್ನು ವಿಚಾರ ಮಾಡಿದಾಗ ಯಾವುದು ಅನರ್ಪಿತ ಅಂತಂದರೆ ನಾನು ಅಂಗಕ್ಕಾಗಿ ಏನು ಮಾಡ್ತೀನಲ್ಲ ಅದು ಲಿಂಗಕ್ಕಾಗಲ್ಲ. ಆಸ್ತಿ ಮಾಡುವಂಥದ್ದಾಗಿರ್ಬೋದು, ನನ್ನ ವೈಯಕ್ತಿಕವಾಗಿ ನಾನು ಕಟ್ಕೊಳ್ಳುವಂಥದ್ದು, ಇವೆಲ್ಲವೂ ಸಹ ಲಿಂಗಕ್ಕಲ್ಲ, ಅದು ಅಂಗಕ್ಕೆ ಮಾತ್ರ ಸಮೀಪ. ಈ ಅಂಗಕ್ಕೆ ಮತ್ತು ಲಿಂಗಕ್ಕೆ ಅರ್ಪಿತ ಮತ್ತು ಅನರ್ಪಿತವನ್ನು ಬಿಟ್ಟು ಇರ್ತಾರಲ್ಲ, ಅದನ್ನು ಮುಂದುವರೆದು ಹೇಳ್ತಾರೆ ನೋಡ್ರಿ. ಬೇಕೆಂಬುದು ಕಾಯಗುಣ, ಬೇಡೆಂಬುದು ವೈರಾಗ್ಯ. ಬೇಕೆಂಬುದೂ ಅಲ್ಲ, ಬೇಡೆಂಬುದೂ ಅಲ್ಲ, ಈ ಉಭಯವನ್ನು ಅತಿಗೆಳೆದು ಭೋಗಿಸಬಲ್ಲಡೆ ಕೂಡಲ ಚನ್ನ ಸಂಘ ನಿಮ್ಮ ಶರಣನೆಂಬೆ. ಶರಣನ ಲಕ್ಷಣ ಹೇಳ್ತಾರೆ ಇಲ್ಲಿ. ಬೇಕೆಂತನೂ ಅನ್ನಬಾರ್ದು, ಬೇಡಂತನೂ ಅನ್ನಬಾರ್ದು. ಅದೇ ಹೇಳ್ತಾರಲ್ಲ ಒಂದು ಕಡೆ, ಇದು ಮಾಡಿದನಂತ ಎಂಬುದು ಮನದಲ್ಲಿ ಹೊಳೆದರೆ ಏಡಿಸಿ ಕಾಡಿತ್ತು ಶಿವನ ಡಂಗುರ, ಮಾಡಿದನೆಂಬದಿರ ಲಿಂಗಕ್ಕೆ, ಮಾಡಿದನೆನ್ನದಿರ ಜಂಗಮಕ್ಕೆ, ಮಾಡಿದನೆಂಬುದು ಮನದಲ್ಲಿ ಹೊಳೆಯದಿದ್ದರೆ ಬೇಡಿದ ನೀ ನಮ್ಮ ಕೂಡಲ ಸಂಗಮ ದೇವ ಅಂತ. ಹಾಗೆ ಲಿಂಗಕ್ಕೆ ಅರ್ಪಿಸೋದಪ್ಪ ಅಂತಂದರೆ ನಾನು ಅನ್ನುವಂಥ ಅಹಂಭಾವಿಕೆ ಇರಬಾರ್ದು. ಅಂತ ಇರದೇ ಇರುವಂಥ ವ್ಯಕ್ತಿಗಳಿಗೆ ಮಾತ್ರ ಶರಣ ಅಂತ ಕರಿತೀನಿ ಅಂತ ಹೇಳ್ತಾರೆ. ಈಗ ನಾವು ಅರ್ಥ ಮಾಡ್ಕೋಬೇಕು, ನಾನು ಯಾರಿಗೆ ಶರಣ ಅಂತ ಅಂತೀನಂತಂದ್ರಾಗ ಅವನು ಈ ಅಂಗ ಮತ್ತು ಲಿಂಗ ಭಾವದನ್ನು ಹೊಂದಿದ್ದಾನೇನು. ಅಂಗಭಾವ ಅಳೆದು ಲಿಂಗಭಾವದೊಳಗಿದ್ದಾಗ ಮಾತ್ರ ಅವನಿಗೆ ನಾವು ಶರಣ ಅನ್ಬೇಕಾಗ್ತದೆ. ಹಾಗೆ ಎಲ್ಲರಿಗೂ ನಾವು ಶರಣ ಶರಣೆ ಅನ್ನೋದಕ್ಕೆ ಆಗೋದಿಲ್ಲ. ಇಲ್ಲಿ ನಂದು ಅಂಗಭಾವ ಅಳದಿನಿ, ನನ್ನ ಲಿಂಗಭಾವ ಅದೀನಿ ಅಂತ ತೋರ್ಪಡಿಸೋದಕ್ಕೋಸ್ಕರವಾಗಿ ಅದು ಬರುವುದಿಲ್ಲ. ಅದು ಆ ವ್ಯಕ್ತಿಯ ವ್ಯಕ್ತಿತ್ವದ ನಡೆ ನುಡಿಗಳೊಳಗೆ ಅದು ಗೋಚರಿಸ್ತದೆ. ಅದನ್ನು ನಮ್ಮ ಶರಣರು ಏನು ಮಾಡಿದ್ರಪ್ಪ ಅಂತಂದರೆ ಶಟಸ್ಥಲಗಳು ಅಂತ ಕರೆದ್ರು. ಆ ಶಟಸ್ಥಲಗಳು ಭಕ್ತ, ಮಹೇಶ, ಪ್ರಸಾದಿ, ಪ್ರಾಣಲಿಂಗಿ, ಶರಣ, ಐಕ್ಯ ಅಂತೇನು ಹೇಳಿದ್ರಲ್ಲ, ಅಲ್ಲಿ ಶರಣ ಅನ್ನುವಂಥದ್ದು ಒಂದು ಸ್ಥಳ ಅದು. ನಾನು ಶರಣ ಆಗಿನಿ ಅಂತ ತಿಳ್ಕೊಂಡು ವಿಭೂತಿ ಹಚ್ಕೊಂಡು ಲಿಂಗ ಕಟ್ಕೊಂಡು ಮಾತು ಮಾತಿಗೊಮ್ಮೆ ಶಿವ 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 ಅಂತ ನಡೆದ್ರೆ ಅದು ಶರಣ ಲಕ್ಷಣ ಅಲ್ಲ. ಇವತ್ತಿಗೆ ಇಷ್ಟು ವಿಚಾರ ಸಾಕು ಅಂತ ಹೇಳ್ತಾ ಇಂಥ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದಿಸ್ತಾ ನನ್ನ ವಿಚಾರಗಳನ್ನು ಮುಗಿಸ್ತೀನಿ. ಸರ್ವರಿಗೂ ಶರಣ ಶರಣಾರ್ಥಿ.